ಇದೇ ಹದಿನೇಳರಿಂದ ಬೆಂಗಳೂರಿನಲ್ಲಿ ನಡೆಯುತ್ತಿದೆ ಎಜುಕೇಷನ್ ಎಕ್ಸ್ಪೋ ಎರಡು ಸಾವಿರದ ಇಪ್ಪತ್ತೈದು. ಸಿಇಟಿ, ನೀಟ್, ಜೆಇಇ ಸೇರಿ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಇಂಜಿನಿಯರಿಂಗ್, ಮೆಡಿಕಲ್ ಸೇರಿ ವಿವಿಧ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕೆ ಎದುರು ನೋಡ್ತಾ ಇರುವ ವಿದ್ಯಾರ್ಥಿಗಳು ಹಾಗೂ ಪಾಲಕರಿಗಾಗಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿ ಇದೇ ಶನಿವಾರ ಮತ್ತು ಭಾನುವಾರ ಮೇ ಹದಿನೇಳು ಮತ್ತು ಹದಿನೆಂಟರಂದು ಎಜುಕೇಷನ್ ಎಕ್ಸ್ಪೋ ಆಯೋಜಿಸಿದೆ. ರಾಜ್ಯದ ಹೆಸರಾಂತ ನಲವತ್ತೈದಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಹಾಗೂ ವಿದ್ಯಾಸಂಸ್ಥೆಗಳು ಈ ಎಜುಕೇಷನ್ ಎಕ್ಸ್ಪೋನಲ್ಲಿ ಭಾಗಿಯಾಗುತ್ತಿವೆ. ಮೊದಲ ದಿನ ಬೆಳಗ್ಗೆ ಒಂಬತ್ತರಿಂದ ಹತ್ತು ಮೂವತ್ತರೊಳಗೆ ನೋಂದಣಿ ಮಾಡಿ ಲ್ಯಾಪ್ಟಾಪ್ ಗೆಲ್ಲಬಹುದು. ಖ್ಯಾತ ಶಿಕ್ಷಣ ತಜ್ಞರಿಂದ ಉಚಿತ ಮಾರ್ಗದರ್ಶನ ಹಾಗೂ ಸಲಹೆ ಸೂಚನೆ ಜೊತೆಗೆ ನಿಮ್ಮೆಲ್ಲಾ ಸಂದೇಹಗಳಿಗೆ ಸೂಕ್ತ ಪರಿಹಾರ ಕಂಡುಕೊಳ್ಳಲು ಇದೊಂದು ಸುವರ್ಣ ಅವಕಾಶ. ಸ್ಪಾಟ್ ಅಡ್ಮಿಷನ್ ಮಾಡಿಕೊಂಡವರಿಗೆ ವಿಶೇಷ ರಿಯಾಯಿತಿ ಹಾಗೂ ಸಪ್ತಗಿರಿ ವಿಶ್ವವಿದ್ಯಾಲಯದ ವತಿಯಿಂದ ಲ್ಯಾಪ್ಟಾಪ್ ಗಿಫ್ಟ್ ನೀಡಲಾಗ್ತಾ ಇದೆ. ಜೊತೆಗೆ ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಅಧಿಕ ಅಂಕ ಪಡೆದ ವಿದ್ಯಾರ್ಥಿಗಳು ತಮ್ಮ ಅಂಕಪಟ್ಟಿ ತೋರಿಸಿ ಲಕ್ಕಿ ಡಿಪ್ ಮೂಲಕ ಆಕರ್ಷಕ ಬಹುಮಾನ ಕೂಡ ಪಡೆಯಬಹುದು. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವೂ ಲಭ್ಯವಿದೆ. ಅಲ್ಲದೆ ಈ ಎಜುಕೇಷನ್ ಎಕ್ಸ್ಪೋನಲ್ಲಿ ಭಾಗಿಯಾಗುವ ಎಲ್ಲಾ ಸದಸ್ಯರಿಗೂ ವಿಶೇಷ ಗಿಫ್ಟ್ಗಳನ್ನ ನೀಡಲಾಗ್ತಾ ಇದೆ. ಹಾಗಿದ್ರೆ ಇನ್ಯಾಕೆ ತಡ? ಇದೇ ಮೇ ಹದಿನೇಳು, ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಮತ್ತು ಭಾನುವಾರ ವಿಜಯವಾಣಿ ವತಿಯಿಂದ ನಡೆಸುತ್ತಿರುವ ಈ ಎಜುಕೇಷನ್ ಎಕ್ಸ್ಪೋದಲ್ಲಿ ನೀವು ಪಾಲ್ಗೊಳ್ಳಿ. ಸ್ಥಳ: ವಿದ್ಯಾಪೀಠ ಸರ್ಕಲ್, ಡೊಂಕಲ ಗ್ರೌಂಡ್ಸ್, ಶಂಕರ್ನಾಗ್ ಗ್ರೌಂಡ್ಸ್, ಬನಶಂಕರಿ ಐದು ಆರು ಸೊನ್ನೆ ಸೊನ್ನೆ ಐದು ಸೊನ್ನೆ. ಸಂಪರ್ಕ ಸಂಖ್ಯೆ ಎಂಟು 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 ನಾಲ್ಕು ನಾಲ್ಕು ಮೂರು ಎರಡು ಮೂರು ಮೂರು ಏಳು ಮತ್ತು ಎಂಟು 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 ನಾಲ್ಕು ನಾಲ್ಕು ಮೂರು ಎರಡು ಮೂರು ಆರು ಐದು.